ನಾವು ಬರ್ಸಿಲ್ಲ ಅಂದರೆ ನಮ್ಮ ತಾಯಿ ಕಾರ್ಡಲ್ಲಿ ನನ್ನ ಹೆಸರಿದೆ ಅಂತ ನಾನು ಬರ್ಸಿಲ್ಲ. ಇವಾಗ ಬಿಟ್ಟಿದ್ದಾರೆ, ಇವಾಗ ಮಾಡ್ಬೇಕಿನ್ನ.
ಈಗ ಮಾಡಬೇಕು. ಅಕ್ಕಿ ಬರ್ತಾ ಇದೆಯಾ?
ಮಾಡಬೇಕು.
ಹೋಗ್ಲಿ, ತಾಯಿ ಕಾರ್ಡಲ್ಲಿ ಬರ್ತಾ ಇದೆಯಾ?
ಬರ್ತಾ ಇದೆ, ಬರ್ತಾ ಇದೆ.
ಎಷ್ಟು ಕೆಜಿ ಬರ್ತಾ ಇದೆ?
ಅದು ಎಷ್ಟೋ ಅವ್ರು ತಗೊಂಬರ್ತಾರೆ, ನಮ್ಗೆ ಅಷ್ಟು ಗೊತ್ತಿಲ್ಲ.
ಯಾವ ಊರು ನಿಮ್ದು?
ನಮ್ದು ಇದೇ ಊರು. ಹಾಂ ಹಾಂ ಬರುತ್ತೆ.
ಹೌದಾ, ಕನ್ನಡ ಚೆನ್ನಾಗಿ ಬರುತ್ತಲ್ಲ? ಬಸ್ ಎಲ್ಲ ಫ್ರೀ ಅಲ್ಲ, ಎಲ್ಲೂ ಹೋಗ್ಲಿಲ್ವಾ ಟ್ರಿಪ್ಪು?
ನಾವು ಎಲ್ಲಿ ಹೋಗಿಲ್ಲ.
ಅಯ್ಯೋ ನಾಚ್ಕತ್ತವ್ರೆ. ಏನ್ ಫುಲ್ ಇದು ಮೂರೆಲ್ಲ ಕಸ,
ಅದು ನಾವು ಏನಾನ ಮಾಡೋಕ್ಕಾಗುತ್ತೆ, ಮಕ್ಕಳು ಇದಾರಲ್ಲ.
ನೀವೇನು ಮಾಡೋಕ್ಕಾಗ. ಮಕ್ಕಳು ಕಸ ಮಾಡ್ತಾವ? ಆಹಾ, ಮಕ್ಕಳು ಕಸ ಮಾಡ್ತಾವಂತೆ. ಏನಜ್ಜ ಊಟ ಮಾಡಿದ್ರಾ? ಹಾ ಹಾ, ಚೆನ್ನಾಗಿ ಗಂಡಸರು ಉಣ್ಕೊಂಡು ತಿನ್ಕ ಇರ್ಬೇಕು. ಪ್ರಾಬ್ಲಮ್ಸ್ ಎಲ್ಲ ಬರೀ ಹೆಂಗಸ್ರದೆ. ಹಾ ಹಾ, ಬನ್ನಿ ಮೇಡಮ್ ಅವ್ರೆ, ಏನ್ ನಿಮ್ಮ ಹೆಸರು? ಹಾ, ಶಾಂತವೇರಿ.
ಶಾಂತಿ.
ಶಾಂತಿ, ಎಲ್ಲ ಇಲ್ಲಿ ಶಾಂತಿಯಾಗಿದೆಯೇ?
ಹಾ, ಇಲ್ಲ ಇಲ್ಲ, ಏನ್ ಶಾಂತಿ ಇಲ್ಲ, ಇಲ್ಲ.
ಏನು ಶಾಂತಿ ಇಲ್ವಾ? Yen Nim Problemu?
ಇರ್ತಾರೆ ನಮ್ ಪ್ರಾಬ್ಲಮ್.
ಕಾಸು ಕಾಸು ಕೇಳ್ತವನ? ಏಯ್, ಎಲ್ಲಿ ನಿಂತ್ಕೊಂಡ್ ಬಂದು ಕಾಸು ಕೇಳ್ತಿದ್ಯೋ?
ನನ್ ಮಗ ಅವನು.
ಅವ್ನು ಹಿಡಿ ಅವನಿಗೆ ಕಾಸು ಕೇಳ್ತಾನೆ. ದುಡಿಯೋ ವಯಸ್ಸಾಗೈತೆ, ಕಾಸು ಕೇಳ್ತಾನೆ. ನೋಡು, ನಾನು ದುಡಿತಾ ಇದೀನಿ. ಹಿಡಿ ಅವನಿಗೆ, ಹಿಡಿ ಅವನಿಗೆ, ಹಿಡಿ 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 ಅವನಿಗೆ, ಹಿಡಿ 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 ಹಿಡಿ. ದುಡಿಯೋ ವಯಸ್ಸಾಗೈತೆ, ಅಮ್ಮನ ಹತ್ರ ಬಂದು ಕಾಸು ಕೇಳ್ತಾನೆ. ಹೋಗ್ ದುಡಿಯ. ಎಷ್ಟು ಎಷ್ಟು ಕೇಳ್ತಾನೆ ಕಾಸ?
ಅವನು ಒಂದು ಐವತ್ತು ರೂಪಾಯಿ ಕೇಳ್ತಾನ ಅಷ್ಟೇ.
ಐವತ್ತು ನೂರು ಏನಕ್ಕಂತೆ ಕಾಸು?
ಅದು ಯಾವತ್ತೂ ಇರೋದೆ ಮಕ್ಕಳನ್ನ.
ಮಕ್ಕಳು ಮಕ್ಕಳು ಪ್ರೀತಿ.
ಹೌದು,
ಮಕ್ಕಳಿಗೆ ಕಾಸು ಕೊಟ್ಟು ಕಾಸು ಕೊಟ್ಟು ಅಭ್ಯಾಸ ಮಾಡಿಸ್ಬಿಡಿ. ಏನ್ ನಿಮ್ ಪ್ರಾಬ್ಲಮ್ ಏರಿಯಾದಲ್ಲಿ?
ನಮ್ ಪ್ರಾಬ್ಲಮ್ನಲ್ಲಿ ನೀರಿಲ್ಲ, ಯಾರು ಸಪೋರ್ಟ್ ಮಾಡಲ್ಲ ನಮ್ಗೆ.
ಹಾ ಹಾ,
ಯಾರು ಬರು ಬಂದು ಓಟು ಹಾಕೊಂಡು ಹೋಗ್ಬಿಡ್ತಾರೆ, ಅದೇ ಲಾಸ್ಟ್.
ಯಾರು ಸಪೋರ್ಟ್ ಮಾಡಲ್ವಾ? ಎಮ್ ಎಲ್ ಎ ಸಪೋರ್ಟ್ ಮಾಡಲ್ವಾ?
ಯಾರು ಮಾಡಲ್ಲ.
ಯಾರು? ಸೌಮ್ಯ ರೆಡ್ಡಿ ನಿಮ್ಗೆ ಸಪೋರ್ಟ್ ಮಾಡ್ತಿದ್ರ? ಸಿ ಕೆ ರಾಮಮೂರ್ತಿನ?
ಸೌಮ್ಯ ರೆಡ್ಡಿ ಮಾಡಲ್ಲ, ಯಾರು ಮಾಡಲ್ಲ, ಯಾರು ಬರಲ್ಲ, ಯಾರು ಬರಲ್ಲ.
ಸಿ ಕೆ ರಾಮಮೂರ್ತಿನೂ ಮಾಡಲ್ಲ. ಹಾ,
ಓಟ್ ಹಾಕಕ್ಕೆ ಬಂದು ಬರ್ತಾರೆ ಬರೀ, ಯಾರು ಯಾರು ಯಾವ್ದಕ್ ಬರಲ್ಲ ಅಷ್ಟೇ.
ಓಟ್ ಇದ್ದಾಗ ಮಾತ್ರ ಬರ್ತಾರೆ, ಬಾಕಿ ಅಂತ ತಲೆ ಎತ್ತು ನೋಡಲ್ಲ.
ಕೆಲಸ ಮುಗಿದಾಗ ಬರ್ತಾರೆ ಅಷ್ಟೇ.
ಹಾ, ಅಷ್ಟೇ.
ನೋಡ್ರಿ, ಮೋರಿ ಎಲ್ಲ ಕಟ್ಕೊಂಡಿತ್ತ, ನೀರ್ ಬರ್ತಾ ಇಲ್ಲ, ಅದೆಲ್ಲ ಗಲೀಜಿದೆ.
ಹಾ
ಒಬ್ರು ಏನ್ ಬರ್ತಾ ಇಲ್ಲ, ನೋಡಲ್ಲ, ಏನಿಲ್ಲ. ಸುಮ್ನೆ ಅವರೆಲ್ಲ ಬಂದು.
ಹಾ ರೇ, ಇದನ್ನ ಎಲ್ಲೂ ಎಡಿಟ್ ಆಗ್ಬಾರ್ದು. ತಪ್ಪಲ್ವಾ ಇದು? ತಪ್ಪಲ್ವಾ ಇದು? ಅದು ಬರ್ಕತ್ತಿರೋದೇನದು? ಪಾಯಿಂಟ್ಸು. ದುಡ್ಡು ಕಟ್ಕ ಆಡ್ತಿಲ್ಲಲ್ಲ ಯಾರು? ಯಾರು ದುಡ್ಡು ಕಟ್ತಿಲ್ಲಲ್ಲ? ಎಲ್ಲ ಟೈಮ್ ಪಾಸ್ ಅಲ್ಲ. ಇವರೆಲ್ಲ ಏನೋ ಸುಮ್ಮನೆ ಆಡ್ತಾವ್ರ ಇಲ್ಲ ದುಡ್ಡು ಕಟ್ಕ ಆಡ್ತಾವ್ರ?
ಆಡಿದ್ರು ದುಡ್ಡು ಕಟ್ಟಿ ಆಡಿದ್ರು
ಆ
ಸುಮ್ಗೆ ಆಡಿದ್ರು ಮಕ್ಳು ಕೆಟ್ಟೋಯ್ತಾರೆ, ದುಡ್ಡು ಕಟ್ಟಿ ಆಡಿದ್ರು ಮಕ್ಳು ಕೆಟ್ಟೋಯ್ತಾರೆ.
ಹಾ
ಮಕ್ಳಿಗೆ ಬುದ್ಧಿ ಹೇಳಲ್ಲ ಇವರು.
ಹಾ,
ಇವರು ಇವರೇ ಕಲ್ತ್ಕೊಡ್ತಾರೆ ಮಕ್ಳಿಗೆ, ಇವರೇ ಕಲ್ತ್ಕೊಡೋದು.
ಮಕ್ಕಳಿಗೆ ಇವರೇ ಕಲ್ ಸರಿಯಾಗಿ ಸರಿಯಾಗಿ ಲಾಕಾದ್ರಿ ನೀವೆಲ್ಲ. ಹಾ ಹಾ,
ನಿಜವಾಗ್ಲು ಸರ್, ಅವರೇ ಕಲ್ತ್ಕೊಡೋದು ಅವ್ರ ಮಕ್ಳಿಗೆ.
ಇಲ್ಲಿ ನಮ್ ಗೃಹಲಕ್ಷ್ಮಿ ನೋಡಿದ್ರೆ ಎರಡ್ ಸಾವಿರ ಬತ್ತಾ ಇಲ್ಲ ಬತ್ತಾ ಇಲ್ಲ ಅಂತ ಗೋಳಾಡ್ತವ್ರೆ. ಇವ್ರು ನೋಡಿದ್ರೆ ಕಾರ್ಡ್ಸ್ ಆಡ್ತಾವ್ರೆ ಇಲ್ಲಿ. ಹಾ, ಇದು ಆಡ ಕೂಡುದು, ಇದು ಆಡ ಕೂಡುದು. ದಯವಿಟ್ಟು ಇಲ್ಲಿ ಸಾಕ ನೋಡಿಲಿ, ಕಸದೊಳಗೆ ಕಸದೊಳಗೆ ಕೂತ್ಕೊಂಡು ಆಟ ಆಡ್ತಾವ್ರೆ ನೋಡಿಲಿ. ಕಸ ನೋಡಿಲಿ, ಅದ್ರೊಳಗೆ ಕೂತ್ಕೊಂಡು ಕಾರ್ಡ್ಸ್ ಆಡ್ತಿದ್ಯಾ ನೀನು? ನೋಡಿಲಿ ಏನ್ ಕಸ ಇದೆ. ಯಾವತ್ತಾದ್ರೂ ನಿಮ್ಮ ಏರಿಯಾ ಒಂದಿನ ಹಿಂಗ್ ಅಭಿವೃದ್ಧಿ ಆಗಿಲ್ಲ ಅಂತ ಯೋಚನೆ ಮಾಡಿದೀರಾ? ಹಾ, ಹಾ,
ಇದ್ರಲ್ಲಿ ಮೊಬೈಲ್ ಅಲ್ಲಿ ಬಿಡ್ತಾರಲ್ಲ, ಅದನ್ನ ಫಸ್ಟ್ ಬ್ಯಾನ್ ಮಾಡ್ರಿ.
ಅದು ತಪ್ಪೇ ಅಣ್ಣ. ನಿನ್ ಬೈಯಣ್ಣ, ನಿನ್ ಬೈಯಣ್ಣ ಹೇಳ್ತೀನಿ, ಬೈಯಣ್ಣ ಹೇಳ್ತೀನಿ, ನೀನ್ ಹೇಳ್ತೀನಿ.
ಅದನ್ನ ಅದನ್ನ ಫಸ್ಟ್ ಬ್ಯಾನ್ ಮಾಡಕ್ ಹೇಳ್ರಿ ಜಾಗದಲ್ಲಿ. ನೀನು ಮೊಬೈಲ್ ಅಲ್ಲಿ ರಮ್ಮಿ ಎಲ್ಲ ಬಿಡ್ತಾರೆ ನೋಡಿ, ಆ ಗೌರ್ಮೆಂಟ್ ಅದನ್ನ ಫಸ್ಟ್ ಬೈರಿ ಜಾಗದಲ್ಲಿ.
ಹಾ, ತಪ್ಪು. ಥೂ, ಅವ್ರ ಯೋಗ್ಯತೆಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅವಕ್ಕೆ.
ಫಸ್ಟ್ ಅದನ್ನ ಬೈರಿ.
ಹಾ, ಏ ಇದು ತಪ್ಪೇ ಕಣ್ರಿ,
ಇಲ್ಲಿ ಬಂದು ಇಲ್ಲೆಲ್ಲ ಮಾತಾಡ್ಬೇಡ್ರಿ ರೇ. ಗೌರ್ಮೆಂಟ್ ಅಷ್ಟೊಂದು ಬಿಡ್ತಾ ಐತೆ ಜಾಗದಲ್ಲಿ, ಅದಲ್ಲ ನಾವ್ ಆಡ್ತಾ ಇಲ್ಲ ಜಾಗದಲ್ಲಿ.
ಹಂಗಂತ ನೀವ್ ಆಡ್ತೀರಾ? ಹಾ ಹಾ, ನೀವು ಹಿಂಗ್ ಹೇಳ್ಕೊಡೋದು ಸರಿನಾ?
ಫಸ್ಟ್ ಅದನ್ನ ಬ್ಯಾನ್ ಮಾಡ್ರಿ ಜಾಗದಲ್ಲಿ.
ಗೌರ್ಮೆಂಟಿಗೆ ಮಾನ ಮರ್ಯಾದೆ ಇಲ್ಲ, ಗೌರ್ಮೆಂಟಿಗೆ ಮಾನ ಮರ್ಯಾದೆ ಇಲ್ಲ, ನಮಗೆ ಮಾನ ಮರ್ಯಾದೆ ಇದೆ ಅಲ್ವಾ?
ಹೇಳ್ಕೊಡೋದಲ್ಲ, ಇಲ್ಲಿ ಆಡಿದ್ ತಪ್ಪು ಅಂತೀರಾ ಸರ್? ನೀವ್ ಇಲ್ಲಿ ಆಡೋದ್ ತಪ್ಪು ಅಂತೀರಾ, ಒಪ್ಕೊಳ್ಳೋಣ ಮಾತ್ನ.
ಹಾ ಹಾ, ಅದು ತಪ್ಪೇ, ಅದು ತಪ್ಪೇ.
ಗೌರ್ಮೆಂಟ್ ಆಡೋದ್ರನ್ನ ಮಾತ್ರ ಅದು ಹಾ, ಮತ್ತೆ ಅದನ್ನ ಹೋಗಿ ಕೇಳ್ರಿ ನೀವು, ಗೌರ್ಮೆಂಟ್ ಹೋಗಿ ಕೇಳ್ರಿ ಜಾಗದಲ್ಲಿ.
ಅಯ್ಯೋ ಬಿಟ್ಟಿದೀವ ಅದ್ನ, ಸರಿಯಾಗಿ ಹಾಕೊಂಡ್ಬಿಟ್ಟಿದೀವಿ ಅದಕ್ಕೂ.
ಹಾ, ಹೋಗಿ ಹೇಳ್ರಿ, ಗೌರ್ಮೆಂಟ್ ಹಾಕಿರೋ ತಪ್ಪು ಅಂತ ಮಾತಾಡ್ರಿ ನೀವು.
ಇವ್ರು ಗೌರ್ಮೆಂಟ್
ಅಲ್ಲಣ್ಣ, ನಿನ್ ಮಕ್ಕಳು ನೀನು ಹಿಂಗ ಆಡ್ತೀಯ, ನೀ ಅದು ಆಡ್ತಾರ ಕಾಣ್ದಂಗೆ. ಇದು ನಿನ್ನ ಹತ್ರ ಆಡಾದಾಗ ನಾಲ್ಕು ಜನ ನೋಡ್ ಮಕ್ಕಳು ನೀನ್ ಬೆಳ್ಕೊಳ್ಬೇಕು, ಇದು
ಅಕ್ಕ ಇಲ್ಲಿ ಒಂದ್ ನಿಮಿಷ ಇರಿ.
ಹೋಲಿ ಬಿಡಿ
ಮಾಡ್ಬೇಡ ಅಂತ.
ಸರಿ ಆಯ್ತು.
ಅದು ನೀನ್ ಹೇಳೋದಲ್ಲ ಅದು.
ಇಲ್ಲಿ ಆಡೋದಕ್ಕಿಂತ ಮೊಬೈಲ್ ಅಲ್ಲೇ ಬೇಜಾನ್ ಐತೆ,
ಆಹಾ, ಅದು ಆಡ್ತೀಯ ನೀನ್ ಕಾಣ್ದಂಗ ಆಡ್ತೀಯ ತಾನೇ ನೀನು?
ಅಣ್ಣ. ಆಮೇಲೆ ಯಾಕ ಬಿಡಕ.
ಮೊಬೈಲ್ ಸಿಕ್ಕಾಪಟ್ಟೆ ಐತೆ,
ಕಾಣ್ದಂಗ ಆಡ್ತೀಯ ತಾನೇ ನೀನು ಅದನ್ನ?
ಈಗ ಏನ್ ಗೊತ್ತಾ ಅಣ್ಣ,
ನೀನ್ ಎಲ್ಲ ಮಕ್ಕಳೆಲ್ಲ ಕಲಿಯಲ್ವಾ ಅದನ್ನ?
ಮೊಬೈಲ್ ಅಲ್ಲಿ ಸಿಕ್ಕಾಪಟ್ಟೆ ಐತೆ.
ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದ್ ಬಿಡಿ. ಗೌರ್ಮೆಂಟ್ಗೆ ಮಾನ ಮರ್ಯಾದೆ ಇಲ್ಲ, ಬಟ್ ನಮಗ್ ಮಾನ ಮರ್ಯಾದೆ ಐತೆ. ಏನಂತೀರಾ?
ಎಲ್ಲ ಒಂದೇ ಅಲ್ವಾ? ಗೌರ್ಮೆಂಟ್ ಬಿಡೋದು ಒಂದೇ ಅಲ್ವಾ?
ಎಲ್ಲ ಒಂದೇನಾ?
ಗೌರ್ಮೆಂಟ್ ಬಿಡ್ತಾ ಇರೋದೇನ್ ತಪ್ಪಲ್ವಲ್ಲ ಜಾಗದಲ್ಲಿ?
ನೀ ಹಾ ಏನ್ರಕ್ಕ ಕಾರ್ಡ್ಸ್ ಆಡೋದ್ರ ವಿರುದ್ಧ ಧ್ವನಿ ಎತ್ತೀರ?
ಅಲ್ಲಿ ಅಲ್ಲಿ ಸಂಪು ನೀರಿದೆ, ಅಲ್ಲಿ ಬಂದು ತೋ ನೋಡ್ ಬಾ.
ಹಾ, ಎಲ್ಲೈತೆ ಬನ್ನಿ ಓನ. ಹಾ, ಈ ಗಬ್ಬೆದ್ದೋಗಿರೋ ನೀರು ಕುಡಿತೀರಾ ನೀವೆಲ್ಲ?
ಸ್ನಾನ ಮಾಡಕ್ಕೆ ಬಟ್ಟೆ ಒಗ್ಯಕ್ಕೆ ಮಾತ್ರ.
ಹಾ ನೋಡಿ ಇಲ್ಲಿ, ಇದು ಎಂತ ಪ್ರಾಬ್ಲಮ್ ರೀ ಇದು ರೀ.
ಹಾಂ,
ಆ ಸಿ ಕೆ ರಾಮಮೂರ್ತಿ ಅವ್ರೆ, ನೀವೆಲ್ಲ ಬರೀ ಕಚ್ಚಾ ಆಡ್ಕೊಂಡು ನಿಂತಿರಿ. ನೋಡಿ ಇಲ್ಲಿ ಜನ ಸಾಯ್ತಾ ಇದಾರೆ ಇಲ್ಲಿ. ಆ ನೀರು ಇದೊಂದು ಅದ್ ಯಾವತ್ತು ಕ್ಲೀನ್ ಮಾಡ್ಸಿಲ್ವಾ ಇದು?
ಇಲ್ಲ, ಆ ಕಡೆ ನೋಡ್ ಸರ್, ಕ್ಲೀನೇ ಮಾಡಲ್ಲ.
ಆ ಆ ಕಡೆನೂ ಸಿಕ್ಕಾಪಟ್ಟೆ ಇದೆಯಾ?
ಆ ಕಡೆ ಆ ಕಡೆ ಎಲ್ಲ ಫುಲ್ಲು. ಆ ಕಡೆ ನೋಡಿದ್ರೆ ನೀವು
ಆ ಏನಪ್ಪ, ಆ ಇಲ್ಲಿರೋರೇ ಕೊಳಕ್ರ? ಓ, ನೀ ಹೇಳ್ದೆ ಬಿಡು ಮ್ಯಾಲೆ ನಿಂತ್ಕೊಂಡು.
ಅವರೆಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ಕೊಟ್ರೆ ಏನಕ್ಕೆ ಕೊಲ್ರೆ ಕೊಳ್ಕೊಂಡು ಹೋಗ್ತಾರೆ?
ಹಾ, ಅವರೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ಬೇಕಣಪ್ಪ, ಮನುಷ್ಯ ಅಂದ್ಮೇಲೆ ಕೊಳೆ ಶಿಸ್ತು.
ಹೆಂಗೈತೆ ಅನ್ಬಿಟ್ಟು
ಹಾ
ಇವರು ಗೌರ್ಮೆಂಟ್ ಅವರು ಅದು ಬಂದು ಮಾಡ್ಬೇಕು, ಇವ್ರು ಮಾಡಲ್ಲ.
ಇಲ್ಲ, ಮ್ಯಾ ಮ್ಯಾಲ ನಿಂತ್ಕೊಂಡು
ಹಾ
ಈ ಬಿಲ್ಡಿಂಗ್ ಅವ್ರು ಯಾರು
ಕೊಳ್ಕಂತವನ ಈ
ಹಾ,
ಮಾಡಲ್ಲ.
ಬಿಲ್ಡಿಂಗ್ ನೋಡಿ ಹೆಂಗೈತೆ ಅನ್ಬಿಟ್ಟು.
ಏ ನೀನ್ ಮೇಲ್ಗಡೆ ನಿಂತ್ಕೊಂಡು ಕೊಳಕು ಅಂತೀಯಲ್ಲಯ್ಯ? ಹಾ, ನೀ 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 ಮೇಲ್ಗಡೆನೆ ಇದ್ಬಿಡು ನೀನು. ಹಾ,
ಸರಿ, ನೀವು ಮ್ಯಾಲಕ್ರಂತ ನೀ சொல்லிடுற, இதெல்லாம் யார் பண்றது?
ನೀ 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 ಅಪ್ಪ, ನೀನು ನಿನ್ ಸಿ ಎಮ್ಗಿಂತ ದೊಡ್ಡವ್ ನೀನು, ಮೇಲ್ಗಡೆನೆ ಇದ್ಬಿಡು ನೀನು.
இந்த பில்டிங் தானே பண்றாங்க. ಇಲ್ಲ, ಇಲ್ಲಿ ಇರೋರು ತಾನೇ ಇದು ಮಾಡ್ತಾವ್ರ.
ಹಾ, ನೀನ್ ಸಿ ಎಮ್ಗಿಂತ ದೊಡ್ಡವ್ ನೀನು. ಇಲ್ಲಿ ನೋಡಿ ಇಲ್ಲಿ.
ಈ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಅವ್ರು ತಾನೇ ಇಲ್ಲಿ ಮಾಡ್ತಾವ್ರ.
ಹಾ
ಇದೇ ತಾನೇ ಕಚರ, ಇವರೇ ತಾನೇ ಕ್ಲೀನ್ ಮಾಡ್ಬೇಕು.
ಹಾ, ನೀವೇ ಅಲ್ವಾ ಮೇಲ್ಗಡೆಯಿಂದ ಕೆಳಗ್ ಬಿಸಾಕು ನೀನು.
ಅವ್ನ ಮೇಲ್ಗಡೆ ನಿಂತ್ಕೊಂಡು ಮಾತಾಡ್ತಾವನ. ನಾವು ಅಲ್ಲಿ
ಹಾ
ಅದೇ.
ಆ ಹೌದು ಅಲ್ಲ, ಬಿ ಬಿ ಎಂ ಪಿ ಅವ್ರು ಬಂದು ಮಾಡ್ಬೇಕು, ಕೆಲಸ ಮಾಡಿಸ್ಬೇಕು.
ಅದು ಹೋಗತ್ತೆ, ಅದು ಮಾಡೋರ್ ಮಾಡಿದ್ರೆ ಅವ್ರು ಮಾಡ್ಬೇಕು. ಹಿಂಗೆಲ್ಲ ಪಣ್ಣ ಅದೆಲ್ಲ ಆವರ್ತಲ್ಲ.
ಹಾ
ಎಷ್ಟ್ ಸಲ ಹೇಳ್ದೆ ಈ ಬಿಲ್ಡಿಂಗ್ ಒಳಗಡೆ ಇರೋರು ಮನೆಯವ್ರು ಇರೋರಿಗೆ ಎಲ್ಲರಿಗೂ ಹೇಳ್ದೆ, ಹಿಂದ್ಗಡೆ ಹೇಳ್ದೆ, ಮುಂದ್ಗಡೆ ಹೇಳ್ದೆ, ಜನ ಎಲ್ಲ ಅಂತ ಕಚ್ರ ಯಾರು ಹಾಕ್ಬೇಡ ಹಾಕ್ಬೇಡ ಅಂದ.
ಹಾ ಹಾ ಏನ್ ಗೊತ್ತಾ ಗುರು, ನಾವು ನಾವು ಕರೆಕ್ಟ್ ಆಗಿರ್ಬೇಕಾಗುತ್ತೆ ಸಮ್ ಟೈಮ್ಸ್, ಆಯ್ತಾ?
ನಾನು ಗಿಡ ಹಾಕಿದ್ದೀನಿ, ನಾನು ಅದಕ್ಕೋಸ್ಕರನೇ
ನಾವು ಜನನು ಕ್ಲೀನ್ ಆಗಿರ್ಬೇಕಾಯ್ತದೆ. ನಾವು ಜನನೇ ಕ್ಲೀನ್ ಆಗಿಲ್ಲ ಅಂದ್ರೆ ಈ ಕರ್ಮ ಯಾರು ನೋಡ್ತಾರೆ?
ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಗಿಡ ಹಾಕಿದ್ದೀನಿ, ನಾನು ಗಿಡನ ಹಾಕಿದ್ದೀನಿ.
ಆ
ಹೌದು ಅಂತ ಹೇಳ್ಕೊತಾರಷ್ಟೇ.
ಬಡವರ ಸರ್ಕಾರ ಅಂತ ಹೇಳ್ತಾರೆ. ಆ ಬರ್ಬೇಕಲ್ವಾ, ನೋಡ್ಬೇಕಲ್ವಾ?
ಅವ್ರ ಭಾಷಣ ಬಾ ಅವ್ರು ಬರೀ ನಿಜ ಬರೀ ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ, ಬರೀ ಓಟ್ಗಳಿಗೆ ಮಾತ್ರ ನಮ್ಮನ್ನು ಯೂಸ್ ಮಾಡ್ಕೊಳ್ತಿದ್ದಾರೆ.
ಡಾಕ್ಟರ್ ಅಂಬೇಡ್ಕರ್ ಸ್ಟ್ಯಾಚು ಇದ್ರೆ ಸಾಕಾ? ಆ ಹಾ
ನಮ್ಮ ನೈಜವಾದ ಇಲ್ಲ ನಮ್ಮ ನೈಜವಾದ ಸಮಸ್ಯೆಯನ್ನ ಈವರೆಗೂ ಯಾರು ಕೂಡ ಅದು ಬಂಗಿ ಗಂಭೀರವಾಗಿ ಪರಿಗಣಿಸಲಿಲ್ಲ, ಈವರೆಗೂ ಬಂದು ನೋಟ್ ಮಾಡಲಿಲ್ಲ.
ಹಾ ಅದು ಸತ್ಯ ಈಗ್ಲಾದ್ರೂ ಗೊತ್ತಾಯ್ತಲ್ಲ. ಆ ಹಾ
ಹಾಗಂತ ಹೇಳ್ಬಿಟ್ಟು ನಾವೇನು ಈಗ ಸುಮ್ಮನೆ ಇಲ್ಲ.
ಹಾ
ಏನ್ ನಾವು ನೈಂಟಿ ಸ್ವತಂತ್ರ ಪೂರ್ವದಲ್ಲಿದ್ವಲ್ಲ ಆ ಥರ ವ್ಯಕ್ತಿಗಳೇನಲ್ಲ ನಾವು.
ಹಾ ಅಷ್ಟೇ.
ಈಗೆಲ್ಲ ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ, ತಿಳುವಳಿಕಸ್ಥರಾಗಿದ್ದೀವಿ.
ಹಾ ಹ್ಮ್
ಯಾವ್ಯಾವ ಇಲಾಖೆಗಳನ್ನ ಪ್ರಶ್ನೆ ಮಾಡಬೇಕು, ಎಲ್ಲೆಲ್ಲಿ ಹೋಗ್ಬಿಟ್ಟು ಆರ್ ಟಿ I ಹಾಕ್ಬೇಕು, ಎಲ್ಲೆಲ್ಲಿ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಕೆಲಸ ಆಗುತ್ತೆ, ಅವ್ರನ್ನ ಚೀಟ್ಬೇಕು ಅಂತಕ್ಕಂಥ ಪ್ರಯತ್ನಗಳು ಮಾಡಿದೆ.
ಈಗ ಇಲ್ಲಿ ಇರೋರೆಲ್ಲ ದಲಿತ ಜನಾಂಗದವ್ರು ತಾನೆ, ದಲಿತ ಸಮಾಜದವ್ರು.
ಇಲ್ಲಿ ತೊಂಬತ್ತು ತೊಂಬತ್ತರ ಪರ್ಸೆಂಟು ದಲಿತ ಜನಾಂಗ ಇದ್ದೀವಿ.
ಹಾ ಮತ್ತೆ ಏನ್ ಸಿಗ್ತದಪ್ಪ ಅವರಿಗೆ ನ್ಯಾಯ?
ತೊಂಬತ್ತರಷ್ಟು ತೊಂಬತ್ತರಷ್ಟು ಜನಾಂಗ ನಾವು ದಲಿತರಾಗಿದ್ದೀವಿ.
ಹಾ ಏನ್ ಸಿಗ್ತದೆ?
ಈಗ ಈಗ ಇನ್ನಂತೂ ಇನ್ನು ಈ ಎರಡು ಬ್ಲಾಕ್ ಹಿಂದೆ ಹೋಗಿ ನೋಡ್ತೀವಿ ಅಂತಂದ್ರೆ ಬ್ಲಾಕ್ ಅಂತೂ ವಾಳ್ಕೊಂಡ್ಬಿಟ್ಟಿದೆ.
ಅಯ್ಯ ಹ್ಮ್ ಹಾ
ಹೆಚ್ಚು ಕಮ್ಮಿ ಒಂದೂವರೆ ಅಡಿ ಕುಸ್ತು ಈ ಕುಸ್ತಿರೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹಾ
ಈಗ ಬಂದ್ಬಿಟ್ಟು ಸ್ವ ಕರ್ನಾಟಕ ಮೆಟೀರಿಯಲ್ ಟೆಸ್ಟ್ ಹೌಸ್ನವರು ಟೆಸ್ಟ್ ಮಾಡಿ ಹೌದು ಇದು ವಾಳ್ಕೊಂಡಿರೋದು ನಿಜ, ಈ ಭೂಮಿ ಬಂದ್ಬಿಟ್ಟು ಯೋಗ್ಯ ಇಲ್ಲ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟೋದಕ್ಕೆ ಅಂತಾನೆ ಆಗಿದೆ.
ಹೌದಾ?
ಇದೇ ಈ ಈ ಕಟ್ಬಿಟ್ಟಿದ್ದಾರೆ.
ಮತ್ತಾದ್ರೂ ಈ ಪಟಿ ಬಿಲ್ಡಿಂಗ್ ಕಟ್ಬಿಟ್ಟವ್ರೆ.
ಇದೇ ಈ ಕಂಪ್ಲೇಂಟ್ ಎಫ್ I ಯಾವಾಗ ಲೋಕಾಯುಕ್ತಕ್ಕೆ ಹೋಯ್ತು ಅವಾಗ ರಿಟೈನಿಂಗ್ ವಾಲ್ ಅಂತ ತಂದು ಕಟ್ಟಿದ್ದಾರೆ.
ಹಾ ಹಾ
ಇಷ್ಟು ದೊಡ್ಡ ಬಿಲ್ಡಿಂಗ್ನ ಆ ಒಂದು ರಿಟೈನಿಂಗ್ ವಾಲ್ ಇಟ್ಕೊಳತ್ತ ಅನ್ನೋದೇ ದೊಡ್ಡ ಪ್ರಶ್ನೆ.
ನೋಡಿ, ಈ ಬಿಲ್ಡಿಂಗು ವೈಜ್ಞಾನಿಕವಾಗಿ ಈ ಬಿಲ್ಡಿಂಗ್ ಕಟ್ಟೋದಕ್ಕೆ ಆಗದೇ ಇಲ್ಲ. ಯಾಕೆಂತಂದ್ರೆ ಇಲ್ಲಿ ಸೈಂಟಿಫಿಕ್ ಆಗಿ ನೋಡೋದಾದ್ರೆ ಇಲ್ಲಿ ಸಮಸ್ಯೆ ಇದೆ. ನೋಡಿ, ಈಗ ಕಟ್ಟಿರುವಂತ ಬಿಲ್ಡಿಂಗ್ ಇದೆಯಲ್ಲ, ಈಗ ಆಲ್ರೆಡಿ ನೋಡಿ ಈ ತಳಮಟ್ಟದಿಂದ ಇದು ಮೇಲ್ಗಡೆ ಎದ್ದುಬಿಟ್ಟಿದೆ. ಈಗ ಇವ್ರು ಏನು ಇದು ರಂಧ್ರದೊಳಗಡೆ ಇಲ್ಲಿ ಹೋಲ್ ಒಳಗಡೆ ಏನು ಹಾವು ಗೀವು ಹೋಗ್ಬಾರ್ದು ಅಂತೇಳಿ ಪ್ಯಾಚ್ ವರ್ಕ್ ಮಾಡ್ಕೊಂಡಿದ್ದಾರೆ. ಇಷ್ಟು ದೊಡ್ಡ ಬಿಲ್ಡಿಂಗು ವೈಜ್ಞಾನಿಕವಾಗಿ ಕಟ್ಟೋದಕ್ಕೆ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದ್ರೆ ನಾಳೆ ದಿನ ಏನಾದ್ರೂ ಈ ಬಿಲ್ಡಿಂಗ್ ಏನಾದ್ರೂ ಕುಸಿದು ಬಿದ್ರೆ ಇಡೀ ಕರ್ನಾಟಕದ ರಾಜ್ಯ ಸರ್ಕಾರ ನೀವೆಲ್ಲರೂ ಸಂಪೂರ್ಣವಾಗಿ ಹೊಣೆ ಆಗ್ತೀರಿ. ಆಮೇಲೆ ಈಗಿರುವಂತ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ನೀವೇನಾದ್ರೂ ಇದಕ್ಕೆ ಒಳ್ಳೆ ರೀತಿ ಕೆಲಸ ಮಾಡ್ಲಿಲ್ಲ, ಇದಕ್ಕೊಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ಲಿಲ್ಲ, ಅಕಸ್ಮಾತ್ ಇಡೀ ಬಿಲ್ಡಿಂಗ್ ಬಿತ್ತು ಮುಗಿದು ಕತೆ. ಅವಾಗ ಗೊತ್ತಲ್ಲ ನಾವ್ ಹೆಂಗ್ ಮಾಡ್ತೀವಿ ಅಂತ, ಇಡೀ ಆಲ್ ಓವರ್ ಇಂಡಿಯಾ ಸ್ಟೋರಿ ಆಗುತ್ತಾಗ, ಬೇರೆ ತರನೇ ಆಗುತ್ತೆ. ಇಲ್ಲಿ ಇರೋರೆಲ್ಲರೂ ಕೂಡ ಬಡವರು, ದಲಿತ ವರ್ಗದವರು, ಅವ್ರಿಗೆ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಮತ್ತೆ ಇಲ್ಲಿ ಬರೀ ಸಮಸ್ಯೆ ತಾಂಡವ ಆಡ್ತೈತೆ.
Yen nim problemu?
ನಮ್ಮ ಒಳಗಡೆ, ನಮ್ಮ ಮನೆ ಒಳಗಡೆ ನೀರು ಬರ್ತಾ ಇದೆ.
ಹಾ
ಮೋಟ್ರ್ ಹಾಕಿ ನಾವು ನೀರು ತಗೊಂಡು ಹೋಗಿ ಹಾಕಿದ್ದೀವಿ.
ಹಾ
ಇವಾಗ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಮನೆ ಹಾಕಿದ್ದೀವಿ.
ಹಾ
ಆ ಆ ದುಡ್ಡನ್ನು ನಮ್ಗೆ ಯಾರು ಕೊಟ್ಟಿಲ್ಲ.
ಹಾ ಮನೆನೇ ಹೋಯ್ತಾ?
ಈ ಮನೆನೂ ಹೋಯ್ತು ಹೋಗು, ನಾವೇನು ಹೋಯ್ತು ಎಲ್ಲ ಕಾ ಇದು ಇದು ಒಳಗಡೆ ಹೋಯ್ತು.
ಸ್ಯಾನಿಟರಿ ನೀರೆಲ್ಲ ಬಂದ್ಬಿಟ್ಟು ಮನೆ ಒಳಗಡೆ ಬರ್ತಾ ಇದೆ.
ಹೌದಾ?
ಹ್ಞೂ, ಹೋಗಿ ಆ ಕಡೆ ನೋಡಿ, ಆ ಸಂದು ಒಳಗೆ
ಏನ್ ಕುಸ್ತೋ ಕುಸ್ತೋಗ್ಬಿಟ್ಟೈತಾ? ವಾ, ಮತ್ತೆ ಈಗ ಎಲ್ಲಿದ್ದೀರಾ?
ಇಲ್ಲೇ ಇದ್ದೀವಿ, ಅದರಲ್ಲೇ ಇದ್ದೀವಿ, ಆ ನೀರಲ್ಲೇ ಇದ್ದೀವಿ ನಾವು.
ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ.
ಮತ್ ಮಲಗೋದೆಲ್ಲ ಹೆಂಗೆ? ವಾಸನೆ, ಸ್ಮೆಲ್ಲು?
ಇಷ್ಟು ಇಷ್ಟು ಎಲ್ಲ ತೆಗೆದ್ರು ನೀರು ಬಂದ್ಬಿಡ್ತದೆ ಆ ಮನೇಲಿ.
ಹಾ ಹಾ ಅಂದ್ರೆ ಈಗ ಕಂಪ್ಲೀಟ್ ಆಗಿ ಈ ಬೆಂಗಳೂರೇ ಸರಿಯಾಗಿಲ್ಲ ಅಂತ ಆಯ್ತು ಅಲ್ಲಿಗೆ.
ಹ್ಞೂ, ನಾಲ್ಕು ಟ್ಯಾಕ್ಟ್ರಿ ಮಣ್ಣು ಹಾಕಿದ್ದೀನಿ.
ಊರೆಲ್ಲ ಕಸ.
ಓಟ್ ಮಾತ್ರ ಕೇಳಕ್ ಬರ್ತಾರೆ.
ಹಾ, ಓಟ್ ಹಾಕಿ ಓಟ್ ಹಾಕಿ ಅಂತ.
ಓಟು ಓಟ್ ಹಾಕಿ ಓಟ್ ಹಾಕಿ ಬಿ ಜೆ ಪಿಗೆ ಹಾಕು, ಕಾಂಗ್ರೆಸ್ಗೆ ಹಾಕು, ಅದೆಲ್ಲ ಕೇಳಕ್ ಬರ್ತಾರೆ ನಮ್ಮ ಹತ್ರ.
ಹಾ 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 ಅಮ್ಮ ತಾಯಿ ಕಾಲಿಗೆ ಬೀಳ್ತೀವಿ ಅಂತಾರೆ. ಹಾ, ಕಾಸು ಎಷ್ಟು ಕೊಡ್ತಾರೆ?
ಹಾ ಹಾ
ಕಾಸು ಎಷ್ಟು ಕೊಡ್ತಾರೆ?
ಲಕ್ಷ, ಹಾ ಲಕ್ಷ ಕೊಡ್ತಾರೆ.
ಲಕ್ಷ ಕೊಡ್ತಾರ? ಲಕ್ಷ ಕಟ್ಟಿದ್ರೆ ನೀವ್ಯಾಕೆ drainage ಒಳಗೆ ಇರ್ತಿದ್ರಿ
ಅದೇ.
ಅಲ್ವೇ? ಒಳ್ಳೆ ಮನೆ ಕಟ್ಕೊಂಡ್ ಇರ್ತಿದ್ರಿ. ಅಕ್ಕ ಏ
ಆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಬರಕಲ್ಲ. ಏನ್ ನಿಮ್ಮ ಹೆಸರು? ಹಾ
ಅಜ್ಜಿ ನಮಸ್ಕಾರ.
நான் தமிழ் தான் பேசுவேன், கன்னடா வரல.
ಕನ್ನಡ ಬರಲ್ವಾ? ಯಾಕೆ?
கன்னட நான் கார்பரேஷன் வேலை கன்னடா வர்றது ಇಪ್ಪத்தி நாலு ವರ್ಷ ஆகுது.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು? ಇಪ್ಪತ್ನಾಲ್ಕು ವರ್ಷ ಅದು ತಮಿಳು ಕನ್ನಡ ಬರದ?
ஆ, கன்னடா வருது, பேசுறதுக்கு வரலை.
ரெண்டாயிரம் ಮುಚ್ಚ ரெண்டாயிரம் ಪ್ರಾಬ್ಲಮ್ ಸೊಲ್ಲ ಇಲ್ಲಿ ಪ್ರಾಬ್ಲಮ್.
ஆ, கன்னடா பேச அது போல் அந்த அந்த கம் அது எடுத்துட்டா தண்ணி தாராளமாக போகும்.
ಆ ನಾನು ನೋಡಿದ್ದೀನಿ.
அதால தான் அங்கே அடைச்சிக்கிட்டு இருக்கிறது.
ಏನ್ ಸೊಲ್ತೀಯಮ್ಮ ಚಂದ್ರಮ್ಮ, ನೀ ಏನ್ ಸೊಲ್ಲೋದು ನಂಗೆ ಗೊತ್ತಾಯ್ತಲ್ಲ. ಆ ಫುಲ್ ಪ್ರಾಬ್ಲಮ್.
ஆ, அந்த சேம்பர் அது எடுத்துட்டா தண்ணி போகும்.
ತಣ್ಣಿಪ್ಪು.
சேம்பர் அங்கே இருக்குன்னா அதை மூடி தண்ணி போக தான் அடைச்சி வச்சுக்கிறாங்க.
ಆ ಆ
அது எடுத்துட்டா தண்ணி தாராளமாக போகும், தண்ணி நிற்காது.
ನಾವು ಶಾಕಾಂಬರಿ ನಗರಕ್ಕೆ ಬಂದ್ವಿ. ಶಾಕಾಂಬರಿ ನಗರಕ್ಕೆ ಬಂದು ನೋಡಿದ್ರೆ ಪರವಾಗಿಲ್ಲ, ಸ್ಲಮ್ ಬೋರ್ಡ್ ಕಟ್ಟಿದಾರಲ್ಲ ಅಂತ ಅನ್ಸಿದ್ರು ಶಾಕಾಂಬರಿ ನಗರದಲ್ಲಿ ಸಿಕ್ಕಾಪಟ್ಟೆ ಶಾಕ್ ಆಗೋಯ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಸಮಸ್ಯೆ ತಾಂಡವಾಡ್ತಾ ಇದೆ. ಸೊ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಶಾಸಕರಿಗೆ ಅನುದಾನವನ್ನ ಕೊಡ್ತಾ ಇಲ್ಲ, ಅದರಿಂದ ಇಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. drainage ಪ್ರಾಬ್ಲಮ್ಮು, ನೀರಿನ ಸಮಸ್ಯೆ, ಒಂದ ಎರಡ ಬರೀ ಸಮಸ್ಯೆ ಒಳಗೆ ಇಡೀ ಏರಿಯಾ ತೇಲಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಸ್ಲಮ್ ಬೋರ್ಡ್ ಅನ್ನು ಕಟ್ಟಿದಾರಲ್ಲ ಬಿಲ್ಡಿಂಗು, ಅದು ವೈಜ್ಞಾನಿಕವಾಗಿ ಕಟ್ಟೋದಕ್ಕೆ ಯೋಗ್ಯವೇ ಅಲ್ಲ, ಆದರೂ ಕಟ್ಟಿದ್ದಾರೆ. ಯಾವಾಗ ಬೇಕಾದ್ರೂ ಕುಸಿಯಬಹುದು. ಈ ಬಿಲ್ಡಿಂಗ್ ಏನಾದ್ರೂ ಕುಸಿದ್ರೆ ನಿಮ್ಮ ಮನೆ ಮುಂದೆ, ಅಂದ್ರೆ ರಾಜಕಾರಣಿಗಳ ಮನೆ ಮುಂದೆ ನಾವೆಲ್ಲ ಇರ್ತೀವಿ ಬಡವರ ಪರವಾಗಿ. ಒಟ್ಟಲ್ಲಿ ಇಲ್ಲಿರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಬೇಕು. ಅಲ್ಲಿವರೆಗೂ republic kannada ನಿರಂತರವಾಗಿ ಹೋರಾಟವನ್ನು ಮಾಡ್ತಿರ್ತಾರೆ. ಮತ್ತೆ ಈ ಏರಿಯಾ ಗಾಂಜಾ ಒಡೆಯವರ ಅಡ್ಡೆ ಆಗಿದೆ, ಜೂಜುಕೋರರ ಅಡ್ಡೆ ಆಗಿದೆ. ಇದಕ್ಕೆಲ್ಲದಕ್ಕೂ ಪೊಲೀಸರು ಬ್ರೇಕ್ ಹಾಕ್ಲಿಲ್ಲ ಅಂದ್ರೆ ಸ್ಟೇಷನ್ ಮುಂದೆ ಬಂದು ಕುತ್ಕೋತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ republic kannada. ಮತ್ತೊಂದು ಕ್ಷೇತ್ರದಲ್ಲಿ ಸಿಗ್ತೀನಿ. ಏನ್ ನಿಮ್ ಪ್ರಾಬ್ಲಮ್ ಅನ್ಕೊಂಡು ನೋಡ್ತಾ ಇರಿ republic kannada. ಇದು ನಿಮ್ಮ ಧ್ವನಿ.